ಬೆಂಗಳೂರಿನಲ್ಲಿ rowdy sheeter Shivaprakash alias Biklu Shiva murder ಕೇಸ್ಗೆ ಸಂಬಂಧಪಟ್ಟಂತೆ ಕೊಲೆ ಕೇಸಲ್ಲಿ ಎಲ್ಲೋ ಒಂದು ಕಡೆ ಶಾಸಕ ಬೈರತಿ ಬಸವರಾಜ್ಗೆ ಬಂಧನ ಭೀತಿ ಎದುರಾಗ್ತಾ ಇದೆಯಾ? ಅರೆಸ್ಟ್ ಆಗಿಬಿಡ್ತಾರಾ ಶಾಸಕ ಬೈರತಿ ಬಸವರಾಜ್ ಅನ್ನುವಂಥ ಒಂದು ಪ್ರಶ್ನೆ. ಬಿಕ್ಲು ಶಿವ ಕೊಲೆ ಪ್ರಕರಣ, ಕೊಲೆ ಕೇಸಲ್ಲಿ ಅರೆಸ್ಟ್ ಆಗ್ತಾರಾ ಶಾಸಕ ಬೈರತಿ ಬಸವರಾಜ್? ವಿಚಾರಣೆಗೆ ಬಿಜೆಪಿ ಶಾಸಕ ಬೈರತಿ ಬಸವರಾಜ್ ಹಾಜರಾಗಿದ್ದಾರೆ. ಮೊದಲ ಆರೋಪಿ ಜಗದೀಶ್ ನಂಟಿನ ಬಗ್ಗೆ ವಿಚಾರಣೆ ನಡೀತಾ ಇದೆ. ಈಗಾಗಲೇ ಹಾಜರಾಗಿದ್ದಾರೆ ವಿಚಾರಣೆಗೆ. ಕೆಜಿಹಳ್ಳಿ ಎಸಿಪಿ ಪ್ರಕಾಶ್ ರಾಥೋಡ್ರಿಂದ ವಿಚಾರಣೆ ನಡೀತಾ ಇದೆ ಶಾಸಕರದ್ದು. ಕೋಲಾರದ ಆರೋಪಿಗಳ ಜೊತೆಗಿನ ಲಿಂಕ್ ಬಗ್ಗೆಯೂ ಕೂಡ ತನಿಖೆ ನಡೀತಾ ಇದೆ. ಆರೋಪಿಗಳ ಜೊತೆ ಪಾರ್ಟಿಯಲ್ಲಿ ಕಾಣಿಸಿಕೊಂಡಿದ್ದಂತಹ ಬೈರತಿ ಬಸವರಾಜ್, ಹೀಗಾಗಿ ಆರೋಪಿಗಳ ಜೊತೆಗಿನ ನಂಟಿನ ಬಗ್ಗೆ ತೀವ್ರವಾದಂತಹ ತನಿಖೆ ನಡೀತಾ ಇದೆ. byrathi basavaraj ಕೆಆರ್ ಪುರಂ ಶಾಸಕರು ಅವ್ರು ಹೇಳ್ತಾ ಇದ್ರು, ಇದರಲ್ಲಿ ನನ್ನ ಪಾತ್ರವೇ ಇಲ್ಲ, ನನಗೆ ಗೊತ್ತೇ ಇಲ್ಲ ಅನ್ನುವಂಥ ನಿಟ್ಟಿನಲ್ಲಿ. ಆದರೆ ಪ್ರಮುಖ ಆರೋಪಿ A1 ಜಗ್ಗ ಕೂಡ ಇವರ ಅತ್ಯಾಪ್ತ ಬಳಗದಲ್ಲಿ ಗುರುತಿಸಿಕೊಂಡಿದ್ದ ಮತ್ತು ಇನ್ನೊಂದಷ್ಟು ಕೋಲಾರದ ಆರೋಪಿಗಳ ಜೊತೆ ಒಂದು ಪಾರ್ಟಿಯಲ್ಲಿ ಶಾಸಕರು ಕಾಣಿಸಿಕೊಂಡಿದ್ರು. ಹೀಗಾಗಿ ಎಲ್ಲ ಆಯಾಮದಲ್ಲೂ ಕೂಡ ತನಿಖೆಯನ್ನು ಮಾಡ್ತಾ ಇದ್ದಾರೆ ಪ್ರಕಾಶ್ ರಾಥೋಡ್ ಅವರು. ಇನ್ನು ವಿಚಾರಣೆಗೆ ಹಾಜರಾಗಿದ್ದಾರೆ ಶಾಸಕರು, ಬಂಧನ ಭೀತಿಯಲ್ಲಿದ್ದಾರೆ. ಕಳೆದ ಒಂದು ಗಂಟೆಯಿಂದ ಶಾಸಕ ಬೈರತಿ ಬಸವರಾಜ್ ವಿಚಾರಣೆ ನಡೀತಾ ಇದೆ. ಪ್ರಕರಣದಲ್ಲಿ ದೊರೆತಂತಹ ಸಾಕ್ಷ್ಯಗಳನ್ನು ಮುಂದಿಟ್ಟುಕೊಂಡು ವಿಚಾರಣೆ ಮಾಡ್ತಾ ಇದ್ದಾರೆ. byrathi basavaraj ವಿಚಾರಣೆ ನಡೆಸ್ತಾ ಇರುವಂತಹ ತನಿಖಾಧಿಕಾರಿ. ಜುಲೈ 19ರಂದು ವಿಚಾರಣೆ ಎದುರಿಸಿದ್ದಂತಹ ಬಿಜೆಪಿ ಶಾಸಕ ಬೈರತಿ ಬಸವರಾಜ್ ಮತ್ತೆ ಇವತ್ತು ನಡೀತಾ ಇದೆ ಅವರ ವಿಚಾರಣೆ ಕಳೆದ ಒಂದು ಗಂಟೆಯಿಂದ. ಪ್ರಕರಣ ಸಂಬಂಧ ಈಗಾಗಲೇ 11 ಜನ ಆರೋಪಿಗಳನ್ನು ಬಂಧನ ಮಾಡಲಾಗಿದೆ. ಕಳೆದ ಒಂದು ಗಂಟೆಯಿಂದ ಫ್ರಮ್ ಲಾಸ್ಟ್ 1 ಅವರ್ ವಿಚಾರಣೆ ನಡೀತಾನೆ ಇದೆ ಬೈರತಿ ಬಸವರಾಜ್ ಅವರದ್ದು. ಪ್ರಕಾಶ್ ರಾಥೋಡ್ ಅವರು ತನಿಖಾಧಿಕಾರಿ ಈ ಒಂದು ಪ್ರಕರಣದಲ್ಲಿ. ಅವರು ಈಗಾಗಲೇ ಕಳೆದ ಒಂದು ಗಂಟೆಯಿಂದ ದೊರೆತಿರುವಂಥ ಎಲ್ಲ ಸಾಕ್ಷ್ಯಗಳನ್ನು ಮುಂದಿಟ್ಟುಕೊಂಡು ಅವರನ್ನು ಪ್ರಶ್ನೆ ಮಾಡ್ತಾ ಇದ್ದಾರೆ. ಕೆಲವು ಆರೋಪಿಗಳ ಜೊತೆ ತಾವು ಗುರುತಿಸಿಕೊಂಡಿದ್ದೀರಾ, ಅದರಲ್ಲೂ ಪ್ರಮುಖ ಆರೋಪಿ A1 accused number 1 Jagga, ಇವರೆಲ್ಲರ ಜೊತೆ ಗುರುತಿಸ್ಕೊಂಡಿದ್ದೀರಾ, ಯಾವ ರೀತಿಯಾದಂಥ ಒಂದು ನಂಟಿದೆ ಇವರ ಜೊತೆ, ಇದೆಲ್ಲವನ್ನೂ ಕೂಡ ಎಲ್ಲ ಆಯಾಮದಲ್ಲೂ ಕೂಡ ತನಿಖೆ ಆಗ್ತಾ ಇರುವಂಥದ್ದು. ಬೆಂಗಳೂರಿನಲ್ಲಿ ರೌಡಿ ಶೀಟರ್ ಬಿಕ್ಲು ಶಿವ ಕೊಲೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಶಿವ ಹತ್ಯೆ ಬಳಿಕ ದುಬೈಗೆ ಜಗದೀಶ್ ಅಲಿಯಾಸ್ ಜಗ್ಗ ಎಸ್ಕೇಪ್ ಆಗಿದ್ದಾರೆ. ಬಿಕ್ಲು ಶಿವ ಕೊಲೆ ಬಳಿಕ ಪರಾರಿಯಾಗಿರುವಂತಹ ಜಗದೀಶ್, ಜುಲೈ 15ರಂದು ಕೊಲೆಯಲ್ಲಿ ಭಾಗಿಯಾಗಿದ್ದ ಜಗದೀಶ್ ಈಗ ಎಸ್ಕೇಪ್ ಆಗಿದ್ದಾನೆ. ಜುಲೈ 16ರಂದು ಚೆನ್ನೈಗೆ ಪರಾರಿಯಾಗಿದ್ದಂತಹ A1 Jagadish Biklu Shiva ಹತ್ಯೆ ಕೇಸ್ನಲ್ಲಿ ಪ್ರಮುಖ ಆರೋಪಿ A1 Jagadish alias Jagga.
ಎಸ್ಕೇಪ್ ಆಗಿದ್ದಾರಂತೆ, ಪರಾರಿಯಾಗಿದ್ದಾರೆ ದುಬೈಗೆ ಅಂತ. ಚೆನ್ನೈನಿಂದ ದುಬೈಗೆ ಪರಾರಿಯಾಗಿದ್ದಾರೆ ಈ ಒಂದು ಪ್ರಕರಣದ ಪ್ರಮುಖ ಆರೋಪಿ ಜಗದೀಶ್ ಅಲಿಯಾಸ್ ಜಗ್ಗ. ಶಾಸಕರ ಜೊತೆ ಬಹಳ ಅತ್ಯಾಪ್ತ ಬಳಗದಲ್ಲಿ ಗುರುತಿಸಿಕೊಂಡಿದ್ದಂತಹ rowdy sheeter Jagadish alias Jagga ಏನಿ ಒಂದು ಹತ್ಯೆಯ ನಂತರ ಎಸ್ಕೇಪ್ ಆಗಿದ್ದಾರೆ, ತಲೆ ಮರೆಸಿಕೊಂಡಿದ್ರು ಅಂತ ನಾವು ಹೇಳ್ತಾ ಇದ್ವಿ. ಇನ್ನೂ ಕೂಡ ಪೊಲೀಸರ ಬಲೆಗೆ ಬಿದ್ದಿಲ್ಲ. ಚೆನ್ನೈ ಮುಖೇನ ದುಬೈಗೆ ಎಸ್ಕೇಪ್ ಆಗಿದ್ದಾರೆ. ಚೆನ್ನೈಗೆ ತೆರಳಿ ಅಲ್ಲಿಂದ ದುಬೈಗೆ ಪರಾರಿಯಾಗಿರುವಂತಹ ಜಗದೀಶ್ ಇದೀಗ ಬೆಂಗಳೂರಿನಿಂದ ಚೆನ್ನೈಗೆ ತೆರಳಿರುವಂತಹ ಪೊಲೀಸರ ತಂಡ. ಜಗದೀಶ್ ಚಲನವಲನ ಪರಿಶೀಲನೆಗೆ ಚೆನ್ನೈಗೆ ತೆರಳಿದ್ದಾರೆ ಪೊಲೀಸರು. ಚೆನ್ನೈ ಏರ್ಪೋರ್ಟ್ನಲ್ಲಿ ಸಿಸಿಟಿವಿ ಪರಿಶೀಲಿಸಿ ಮಾಹಿತಿಯನ್ನು ಸಂಗ್ರಹ ಮಾಡ್ತಾ ಇದ್ದಾರೆ ಬೆಂಗಳೂರಿನ ಪೊಲೀಸರು. ದುಬೈಗೆ ತೆರಳಿರುವಂತಹ ಜಗದೀಶ್ ಟಿಕೆಟ್, ಪಾಸ್ಪೋರ್ಟ್ ಅನ್ನು ಪರಿಶೀಲನೆ ಮಾಡ್ತಾ ಇದ್ದಾರೆ. ಚೆನ್ನೈನಲ್ಲಿ ಯಾವ ವಾಹನ ಬಳಸಿದ್ದ, ಎಷ್ಟು ಬ್ಯಾಗ್ ಹೊಂದಿದ್ದ, ಜೊತೆಯಲ್ಲಿ ಯಾರಾದರೂ ಇದ್ರ, ಎಲ್ಲದರ ಬಗ್ಗೆ ಮಾಹಿತಿ ಸಂಗ್ರಹಿಸ್ತಾ ಇದ್ದಾರೆ. ಚೆನ್ನೈನಲ್ಲಿ ಜಗದೀಶ್ ಬಗ್ಗೆ ಮಾಹಿತಿ ಕಲೆ ಹಾಕಲಿರುವಂತಹ ಪೊಲೀಸರು. ರೆಡ್ ಕಾರ್ನರ್ ನೋಟಿಸ್ಗೆ ಭಾರತೀನಗರ ಠಾಣೆ ಪೊಲೀಸರು ಸಿದ್ಧತೆ ಮಾಡಿಕೊಳ್ತಾ ಇದ್ದಾರೆ. ರೆಡ್ ಕಾರ್ನರ್ ನೋಟಿಸ್ಗೆ ಕೇಂದ್ರ ಸರ್ಕಾರಕ್ಕೆ ಪೊಲೀಸರು ಮನವಿಯನ್ನು ಮಾಡಿಕೊಳ್ತಾರಂತೆ. ಚೆನ್ನೈಗೆ ತೆರಳಿ ಅಲ್ಲಿಂದ ದುಬೈಗೆ ಪರಾರಿಯಾಗಿದ್ದಾನೆ ಈ ಒಂದು ಪ್ರಕರಣದ ಪ್ರಮುಖ ಆರೋಪಿ Jagadish alias Jagga. A1 accused number 1 Biklu Shiva ಕೊಲೆ ಪ್ರಕರಣದಲ್ಲಿ ಈತ ತಲೆ ಮರೆಸಿಕೊಂಡಿರುವಂಥದ್ದು. ಚೆನ್ನೈಗೆ ತೆರಳಿ ಜುಲೈ 16ರಂದು ಚೆನ್ನೈಗೆ ತೆರಳಿ ಅಲ್ಲಿಂದ ದುಬೈಗೆ ಪರಾರಿಯಾಗಿದ್ದಾರೆ. ಇದೀಗ ಬೆಂಗಳೂರಿನ ಪೊಲೀಸರು ಚೆನ್ನೈ ಏರ್ಪೋರ್ಟ್ಗೆ ಹೋಗಿದ್ದಾರೆ. ಸಿಸಿಟಿವಿಯನ್ನು ಪರಿಶೀಲಿಸಿ ಆತನ ಚಲನವಲನ ಎಲ್ಲವನ್ನೂ ಕೂಡ ಗಮನಿಸ್ತಾ ಇದ್ದಾರಂತೆ. ಅಲ್ಲಿ ಯಾವ ಕಾರನ್ನು ಬಳಸಿದ್ದ, ಎಷ್ಟು ಬ್ಯಾಗ್ಸ್ಗಳನ್ನು ಹೊಂದಿದ್ದ, ಯಾರಾದರೂ ಈತನ ಜೊತೆಗಿದ್ರ, ಇವೆಲ್ಲವನ್ನೂ ಕೂಡ ಮಾಹಿತಿ ಕಲೆ ಹಾಕ್ತಾ ಇದ್ದಾರಂತೆ. ಇದಾದ ನಂತರದಲ್ಲಿ ಕೇಂದ್ರ ಸರ್ಕಾರಕ್ಕೆ ರೆಡ್ ಕಾರ್ನರ್ ನೋಟಿಸ್ಗೆ ಮನವಿ ಮಾಡಿ ಆತನನ್ನು ಬಂಧಿಸುವಂತಹ ಕೆಲಸಕ್ಕೆ ಮುಂದಾಗ್ತಾ ಇರುವಂಥದ್ದು.